ಸಂವಿಧಾನ ಅಮೃತ ಮಹೋತ್ಸವದ ಪ್ರಯುಕ್ತ ಇಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂವಿಧಾನ ಜಾಗೃತಿ ಜಾಥಾ ಕೊರಟಗೆರೆಯಲ್ಲಿ ಅದ್ದೂರಿ ಚಾಲನೆ ನೀಡಲಾಗಿತ್ತು. ಇನ್ನು ಮೂರು ದಿನಗಳ ಕಾಲ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂವಿಧಾನದ ಅರಿವು ಮತ್ತು ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ರಥ ಆಗಮಿಸಿದೆ. ಮೊದಲು ಕೊರಟಗೆರೆ ಪಟ್ಟಣದಲ್ಲಿ ಜಾಥಾ ಮುಗಿಸಿಕೊಂಡು ಚೆನ್ನರಾಯನ ದುರ್ಗಾ ಹೋಬಳಿಯ ಜಿಟಿ ಅಗ್ರಹಾರ ಗ್ರಾಮ ಪಂಚಾಯಿತಿಗೆ ಆಗಮಿಸಿತ್ತು. ನಂತರ ಕಾರ್ಯನಿರ್ವಹಣಾ ಅಧಿಕಾರಿಗಳ ಆದೇಶದ ಮೇರೆಗೆ ಅಗ್ರಹಾರ ಗ್ರಾಮದಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಅದ್ದೂರಿಯಾಗಿ ರಥವನ್ನ ಸ್ವಾಗತಿಸಿದರು. ಸಂವಿಧಾನದ ಜಾಗೃತಿ ಜಾಥಾ ಎನ್ನುವುದಕ್ಕಿಂತ ಸಂವಿಧಾನ ಜಾಗೃತಿ ಜಾತ್ರೆಗೆ ಬಂದಂತೆ ಜನ ಸೇರಿದ್ದರು. ಈ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಜಾತ್ಯತೀತವಾಗಿ ಎಲ್ಲಾ ವರ್ಗದ ಜನರು ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ದುಡಿದ ಜನರನ್ನ ಸೇರಿಸುವ ಪ್ರಯತ್ನ ಮಾಡಿದ ಪಿಡಿಒ ರಂಗಾರಸಯ್ಯನವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿಭಾಯಿಸಿದರು. ಇನ್ನು ಸರ್ಕಾರಿ ಶಾಲೆಯಲ್ಲಿ ಶಾಲಾ ಮಕ್ಕಳ ಸಾಂಸ್ಕೃತಿಕ ಸಮಾರಂಭವನ್ನು ತುಂಬಾ ಅಚ್ಚುಕಟ್ಟಾಗಿ ಏರ್ಪಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಸಂವಿಧಾನ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾದ ಅಡವಿ ಚಿತ್ರಕ್ಕೆ ಇತ್ತೀಚೆಗೆ ದೊರೆತ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ಮಾಪಕ ನಾಯಕ ಟೈಗರ್ ನಾಗ್ ಅವರನ್ನ ಸನ್ಮಾನಿಸಲಾಯಿತು. ಶಾಲಾ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳಲ್ಲಿ ಹಾಗೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕೂಡ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ, ವೀರಗಾಸೆ ನೃತ್ಯ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಸಿಪಿಐ ಅನಿಲ್ ಆರ್ಪಿ ಜೊತೆಗೆ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸ ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ.
ಮತ್ತೆ ಬಿ ಎನ್ ರಾಯ್ ಇರ್ಬೋದು, ಸಾಕಷ್ಟು ಹಿರಿಯ ಮತ್ಸದಿಗಳ ಒಂದು ಪರಿಣಾಮದಿಂದ ಇವತ್ತು ನಾವು ಎಪ್ಪತ್ತೈದು ವರ್ಷಗಳಿಗೂ ಪ್ರಸ್ತುತವಾಗಿರ್ತಕ್ಕಂಥ, ಇಂದಿಗೂ ನಮಗೆ ವಾಸ್ತವಾಂಶದ ಅಂಶಗಳನ್ನ ಒಳಗೊಂಡಂತ ಸಂವಿಧಾನವನ್ನು ಎಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ದೇಶದ ಹಿರಿಯರೆಲ್ಲರೂ ನಾವು ನಮಗೆ ನೀಡಿದ್ದು, ಅವ್ರನ್ನೆಲ್ಲರನ್ನೂ ನಾವಿಂದು ಸ- ಸ್ಮರಿಸಬೇಕಾಗಿರುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಸಂವಿಧಾನ ದೇ- ನಮ್ಮ ಭಾರತ ಸಂವಿಧಾನ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬಲಿಷ್ಠಗೊಳಿಸಿದೆ. ಭವಿಷ್ಯ ಭಾರತದ ಅಡಿಗಲ್ಲು ಅಂತಾನೆ ಹೇಳ್ಬೋದು ನಾವು. ನಮ್ಮ ಸಂವಿಧಾನ ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ. ರಚನಾ ಸಮಯದಲ್ಲಿ ಮುನ್ನೂರ ತೊಂಬತ್ತೈದು ಕಲಂಗಳನ್ನ ಒಳಗೊಂಡ, ಹನ್ನೆರಡು ಶೆಡ್ಯೂಲ್ಗಳನ್ನ, ಇಪ್ಪತ್ತೆರಡು ಪಾಠಗಳನ್ನ ಒಳಗೊಂಡ ಸಂವಿಧಾನವನ್ನ ನೀಡಿದ್ರು. ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪದಗಳನ್ನೊಳಗೊಂಡ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಇದು ದೇಶದ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನ. ಅದನ್ನ ವಿಶ್ವದಲ್ಲಿ ಯಾವುದಾದರೂ ಕೈ ಬರಹದಿಂದ ಬರೆದಂತ ಸಂವಿಧಾನ ಯಾವುದಾದ್ರೂ ಇದೆ ಅಂದ್ರೆ ಅದು ನಮ್ಮ ಭಾರತದ ಸಂವಿಧಾನ. ಭಾರತದ ಸಂವಿಧಾನ ಕೇವಲ ಹಕ್ಕುಗಳನ್ನ, ಕರ್ತವ್ಯಗಳನ್ನ ಮಾತ್ರ ನೀಡಿಲ್ಲ. ದೇಶದ ಕಾನೂನು ಹೇಗೆ ಇರಬೇಕು, ದೇಶದ ಆಡಳಿತ ವ್ಯವಸ್ಥೆ ಹೇಗಿರಬೇಕು, ದೇಶ ಈಗ ಮುನ್ನಡೆಯುತ್ತಿದ್ದಂಗೆ ಅನ್ ಬಂದಂತ ಕಷ್ಟಗಳಿಗೆ ಯಾವ ರೀತಿ ಸ್ಪಂದಿಸಬೇಕು, ಯಾವ ರೀತಿಯಲ್ಲಿ ತಿದ್ದುಪಡಿಗಳನ್ನ ಮಾಡ್ಕೊ ಮಾಡ್ಕೊಳ್ಬೇಕು, ಮತ್ತೆ ನಮ್ಮನ್ನ ಆಳ್ತಿರ್ತಕ್ಕಂಥ ಏನು ಆಡಳಿತದ ಪಕ್ಷಗಳಾಗಿರ್ಬೋದು ಅಥವಾ ಪಾರ್ಲಿ ಸಂಸತ್ನಲ್ಲಿರ್ತಕ್ಕಂಥ ಪಕ್ಷ ಆಗಿರ್ಬೋದು ಅಥವಾ ವ್ಯವಸ್ಥೆ ಆಗಿರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ವಿಧಾನಸಭೆಯಲ್ಲಿರ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ರಾಜ್ಯದ ದೇಶದ ಕಟ್ಟ ಕಡೆಯ ವ್ಯಕ್ತಿಯ ಆಶಯವನ್ನು ಕಾಪಾಡಬೇಕಾಗಿರತಕ್ಕಂಥದ್ದು ಕೂಡ ರಾಜ್ಯ ನಿರ್ದೇಶಕ ತತ್ವದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಎಪ್ಪತ್ತೈದು ವರ್ಷಗಳ ಹಿಂದೆನೆ ಅಳವಡಿಸ್ಕೊಂಡಿದ್ದಾರೆ. ಅದು ನಮ್ಮ ಹಿರಿಯರ ಒಂದು ಏನು ದೂರದೃಷ್ಟಿ ಎಷ್ಟಿತ್ತು ಅಂತೇಳಿ ಅರ್ಥ ಆಗುತ್ತೆ. ದೇಶದ ನಮ್ಮ ದೇಶದ ಸಂವಿಧಾನ ಕೇವಲ ಎಲ್ಲ ಕೂತ್ಕೊಂಡು ಬರ್ದಿರೋದಲ್ಲ. ಹಲವಾರು ದೇಶಗಳ ಏನು ಬ್ರಿಟನ್ ದೇಶದ ಪಾರ್ಲಿಮೆಂಟ್ ವ್ಯವಸ್ಥೆ ಆಗಿರ್ಬೋದು, ಪ್ರೆಸಿಡೆಂಟ್ ಆಯ್ಕೆಯನ್ನಾಗಿರ್ಬೋದು, ಪ್ರೈಮ್ ಮಿನಿಸ್ಟರ್ ಆಯ್ಕೆಯನ್ನಾಗಿರ್ಬೋದು, ಯು ಎಸ್ ಅಮೆರಿಕದ ಒಂದು Bill of bill of rights ಆಗಿರ್ಬೋದು, ಅಂದ್ರೆ ಮಾನವ ಹಕ್ಕುಗಳಾಗಿರ್ಬೋದು, ಮತ್ತೆ ತುರ್ತು ಪರಿಸ್ಥಿತಿಗಳನ್ನ ಆಗಿರ್ಬೋದು, ಜರ್ಮನಿಯ ತುರ್ತು ಪರಿಸ್ಥಿತಿಗಳಾಗಿರ್ಬೋದು, ಸೌತ್ ಆಫ್ರಿಕಾದ ತಿದ್ದುಪಡಿ ವ್ಯವಸ್ಥೆಯನ್ನಾಗಿರ್ಬೋದು, ಇಂಥ ಸಾಕಷ್ಟು ಅಂಶಗಳನ್ನ ಒಳಗೊಂಡಿದೆ.
ಅಗ್ರಹಾರ ಗ್ರಾಮದಲ್ಲಿ ಸಂವಿಧಾನದ ಜಾಥಾ ಆಯೋಜನೆ ಮಾಡಿದ್ರು. ಇಡೀ ತಾಲೂಕಲ್ಲಿ ಎಲ್ಲೂ ಕೂಡ ನಾನು ಎಲ್ಲ ಗ್ರಾಮಗಳಿಗೂ ನಾನು ಪಂಚಾಯತಿ ವ್ಯಾಪ್ತಿಯಲ್ಲಿ ಭೇಟಿ ನೀಡಿದೆ. ಆ, ಈ ತರ ಸಂಭ್ರಮಾಚರಣೆ ಅಂದ್ರೆ ಒಂದು ಹಬ್ಬದ ದಿನಗಳನ್ನಾಗಿ ಮಾಡಿದ್ದು ಆ, ನಮ್ಮ ಪಂಚಾಯತಿ ಪಿ ಡಿ ಒ ಮತ್ತೆ ಎರಡು ಸ್ಕೂಲ್ನ ಶಿಕ್ಷಕರು ಮತ್ತೆ ಮಕ್ಕಳು, ಅಂದ್ರೆ ಈ ಸಂವಿಧಾನದ ಹಬ್ಬವನ್ನಾಗಿ ಮಾಡಿದ್ರು. ನನಗೆ ತುಂಬಾ ಖುಷಿ ಅನ್ನಿಸ್ತು. ಯಾಕಂದ್ರೆ ಸಂವಿಧಾನ ಇವತ್ತು ಎಲ್ಲ ಒಂದ್ ಕಡೆ ಕೆಲವರು ಯಾರೋ ಹೇಳ್ತಾರೆ ಸಂವಿಧಾನ ತಿದ್ದುಪಡಿ ಮಾಡ್ತೀವಿ, ಇನ್ನೇನೋ ಹೇಳ್ತಾರೆ. ಅಂತದ್ರಲ್ಲಿ ಸಂ- ಸರ್ಕಾರ ಒಂದು ಒಳ್ಳೆ ಕಾರ್ಯಕ್ರಮನ ಅವರು ಆಯೋಜನೆ ಮಾಡಿದೆ, ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರೋಂಥದ್ದು.
ಎತ್ತು ತಿಮ್ಮಣ್ಣ.
ಯಾಕಂದ್ರೆ ಈಗಿನ ಮಕ್ಕಳುಗಳಿಗೆ ಬೇಕು, ದ- ಪ್ರತಿಯೊಬ್ಬರಿಗೂ ಸಂವಿಧಾನದ ಆಶಯಗಳನ್ನು ತಿಳಿಸಿದಾಗ ಅವರು ಸಂವಿಧಾನ ಬದ್ಧವಾಗಿ ಇರೋದಕ್ಕೆ ಪ್ರಯತ್ನಿಸ್ತಾರೆ. ಹಂಗಾಗಿ ಉತ್ತಮವಾದ ಕಾರ್ಯನ ವ- ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತಿ ಪಂಚಾಯತಿ ಪಿ ಡಿ ಒ ಮತ್ತೆ ಏನು ನಮ್ಮ ಗ್ರಾಮದ ಶಿಕ್ಷಕರು, ಎರಡೂ ಶಾಲೆಯ ಶಿಕ್ಷಕರುಗಳು ಉತ್ತಮವಾಗಿ ಅತ್ತು ಅದ್ದೂರಿಯಾಗಿ ಜಾತ್ರೆಯನ್ನಾಗಿ ಮಾಡಿದ್ರು. ಇದು ಎಲ್ಲ ತಾಲೂಕಲ್ಲೂ ಕೂಡ ಈ ರೀತಿ ಆದ್ರೆ ಒಳ್ಳೇದು ಅನ್ನೋದು ನನ್ನ ಆಶೆ. ಇವತ್ತು ನನಗೆ ಖುಷಿ ಅನಿಸ್ತಾ ಇದೆ. ಯಾಕೆಂದ್ರೆ ನಾನು ಈ ಗ್ರಾಮದಲ್ಲಿ ಅಂದ್ರೆ ಜಟ್ಟಿ ಅಗ್ರಹಾರ ಗ್ರಾಮದಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದು, ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ಇವತ್ತು ನನ್ನ ಎಲ್ಲಾ ಶಿಕ್ಷಕರು ಅಂದ್ರೆ ಈಗಿನ ಶಿಕ್ಷಕರು ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು ಮತ್ತು ಗ್ರಾಮದ ಎಲ್ಲಾ ಮುಖಂಡರುಗಳು ಸೇರಿ ನನಗೆ ಏನು ಈ ನನ್ನ ಅಡವಿ ಅಂತ ಮೊದಲ ಸಿನಿಮಾ ಮಾಡಿದೆ, ಈ ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ಬಂತು. ಅಂದ್ರೆ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಮೂರು ಪ್ರಶಸ್ತಿಗಳನ್ನ ಆ, ಬ- ನಾನು ಪಡೆದು ಪಡ್ಕೊಂಡಿದ್ದೀನಿ ತಿರುಪತಿಯಲ್ಲಿ ಆಯೋಜನೆ ಮಾಡಿದಂತ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ. ನನಗೆ ಖುಷಿ ಅನಿಸ್ತಿದೆ. ಯಾಕೆಂದ್ರೆ ನನ್ನ ಗ್ರಾಮದಲ್ಲಿ ಅದು ಮೊದಲು ನಾನಿನ್ನು ನೆನ್ನೆ ಇನ್ನೂ ಪಡ್ಕೊಂಡ್ ಬಂದಿದ್ದು. ಮೊದಲನೇದಾಗಿ ನನ್ನ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಅವ್ರ ಜೊತೆಗೆ ನನ್ನ ಮುಂದಿನ ಅಂದ್ರೆ ಇವರೆಲ್ಲ ಮುಂದಿನ ಏನ್ ಆಗ್ತಾರೆ ಅಂತ ಹೇಳೋದಕ್ಕಾಗಲ್ಲ, I A S ಆಗ್ಬೋದು, ಡಿ ಸಿ ಆಗ್ಬೋದು, ಈ ಮಕ್ಕಳೊಂದಿಗೆ ನನ್ನ ಇವತ್ತು ಸನ್ಮಾನ ಮಾಡಿದ್ದು ನನಗೆ ಖುಷಿ ತಂತು. ಈಗ ನನಗೆ ಈ ಶಿಕ್ಷಕರು ನನಗೆ ಸನ್ಮಾನ ಮಾಡಿದ ಶಿಕ್ಷಕರಿಗೆ ಮತ್ತೆ ಪಂಚಾಯತಿಯ ಎಲ್ಲ ಸಿಬ್ಬಂದಿಗಳಿಗೆ ಮತ್ತೆ ನನ್ನ ಗ್ರಾಮದ ಎಲ್ಲಾ ಗ್ರಾಮಸ್ಥರಿಗೆ ನಾನು ವಂದನೆಗಳು ಹೇಳ್ತೀನಿ. ಆ ಊರಿನ ಮುಖಂಡರುಗಳಿಗೆ ಜೈ ಭೀಮ್.